Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ರುಚಿಕರವಾದ nellikai chitranna ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದಗಳು. nellikai chitranna ಮಾಡಲಿಕ್ಕೆ ಬೇಕಾದಂಥ ಸಾಮಾನುಗಳು: ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ, ಗೋಡಂಬಿ, ದ್ರಾಕ್ಷಿ, ಇದು ಮೆಣಸಿನ ಪುಡಿ, ಅರಿಶಿಣ, ಇಂಗು. nellikai chitranna ಮಾಡೋದಲ್ಲ, ಅದಕ್ಕೋಸ್ಕರನೇ ನೆಲ್ಲಿಕಾಯಿ ಮೇನ್ ಬೇಕು ನೋಡ್ರಿ. ಇದು ನೆಲ್ಲಿಕಾಯಿ, ಹಸಿ ಕೊಬ್ಬರಿ ಮತ್ತು ಹಸಿ ಮೆಣಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿ, ಸಾಸಿವೆ, ಎಳ್ಳು, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಶುಂಠಿ ಮತ್ತು ಒಗ್ಗರಣೆಗೆ ಎಣ್ಣೆ, Rice. ಸ್ಟವ್ ಮೇಲೆ ಕಡಾಯಿ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಎಣ್ಣೆನ ಹಾಕ್ಕೋಬೇಕು. ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ, ಸಾಸಿವೆನ ಹಾಕ್ತಾಯಿದ್ದೀನಿ ನೋಡಿರಿ. ಸಾಸಿವೆ ಚಟಪಟ ಅನ್ನಬೇಕು. ಈಗ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ, ಗೋಡಂಬಿ. ಸ್ಟವ್ನ ಸಿಮ್ನಾಗ ಇಟ್ಕೊಳ್ಳಿ. ಮೆಣಸಿನ್ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ, ಬೇವು, ದ್ರಾಕ್ಷಿ ಸ್ವಲ್ಪ ಕೈ ಆಡ್ಕೋಬೇಕು. ಈಗ ನಾವು ಇದರಲ್ಲಿ ಹಸಿ ಶುಂಠಿ ಇಟ್ಕೊಂಡಿದ್ವಲ್ಲ, ಹಾಕ್ತಾಯಿದ್ದೀನಿ ನೋಡಿರಿ. ಮತ್ತು ಅರಿಶಿನ, ಮೆಣಸಿನ ಪುಡಿ ಇತ್ತಲ್ಲ, ಅದನ್ನ ಹಾಕ್ತಾಯಿದ್ದೀನಿ. ಮೆಣಸಿನ ಪುಡಿ, ಇಂಗು ಹಾಕಬೇಕು. ಹಾಕಿ ಕೈಯಾಡಿ ಸ್ಟವ್ನ ಆಫ್ ಮಾಡಿದ್ದೀನಿ. ಇದನ್ನು ಒಗ್ಗರಣೆ ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ಇದರಲ್ಲಿ ಎಳ್ಳು, ಹಸಿಬೇವು ಮತ್ತು ಸಾಸಿವೆ ಎರಡನ್ನೂ ಪೌಡ್ರ್ ಮಾಡ್ಕೊಂಬರ್ಬೇಕು. ಈಗ ಇದು ಈ ಥರ ಪೌಡ್ರಾಗಿದೆ ನೋಡಿರಿ. ಈಗ ಇದು ಒಗ್ಗರಣೆ ತಣ್ಣಗಾಗಿದೆ ನೋಡಿರಿ. ಭಾಳ ಬಿಸಿ ಬಿಸಿ ಇದ್ದಾಗ ಕಲಸ್ಬೇಡ್ರಿ, ಸ್ವಲ್ಪ ತಣ್ಣಗಾದ್ಮೇಲೆ ಕಲಸ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದೆ ನೋಡಿರಿ. ಅನ್ನನ ರೆಡಿ ಇಟ್ಕೊಂಡಿದ್ವಲ್ಲ, ಈ ಅನ್ನನ ಹಾಕ್ಕೋಬೇಕು. ನಮ್ಗೆ ಇದಕ್ಕೆ ಎಷ್ಟು ಹಿಡಿತದ ನೋಡಿಕೊಂಡು ಅಷ್ಟು ಅನ್ನನ ಹಾಕ್ಕೋಬೇಕು. ನೆಲ್ಲಿಕಾಯಿ ಹಾಕಬೇಕು ಮತ್ತು ಕೊಬ್ಬರಿ ತುರಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು ನೋಡಿ. ಇದನ್ನು ಒಂದು ಸಲ ಚೆನ್ನಾಗಿ ಕೈ ಆಡ್ಕೋಬೇಕು. ಎಳ್ಳು ಮತ್ತು ಸಾಸಿವೆ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನ ಹಾಕ್ತಾಯಿದ್ದೀನಿ ನೋಡಿರಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ ನೋಡಿರಿ. ಎಲ್ಲ ಪದಾರ್ಥಗಳು ಹೊಂದ್ಕೊಳ್ಳೋ ತನಕ ಕೈ ಆಡಬೇಕು. ಈಗ ರುಚಿಕರವಾದ nellikai chitranna ರೆಡಿ. ಇದನ್ನು ಸರ್ವಿಂಗ್ ಬೌಲಿಗೆ ತೆಗಿತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.